ನನ್ನ ಆರಾಧ್ಯ ದೇವರಾದ ಗಣಪತಿಯನ್ನು ಮೊದಲನೆಯದಾಗಿ ವಂದಿಸುತ್ತಾ, ಓಂ ಶ್ರೀ ಮಂಜುನಾಥಾಯ ನಮಃ. ನಮ್ಮ ಕುಲದೇವರಾದ ರಾಮಶ್ರೀ ಹಾಗೂ ನವದುರ್ಗಾಂಬಿಕೆಯರನ್ನು ಸ್ಮರಿಸುತ್ತಾ, ನಮ್ಮ ಕ್ಷೇತ್ರದ ಎಲ್ಲಾ ಪರಿವಾರ ದೇವರುಗಳಿಗೆ ಭಕ್ತಿಪೂರ್ವಕವಾದ ಪ್ರಣಾಮಗಳನ್ನು ಸಮರ್ಪಿಸುತ್ತಾ ಹಾಗೂ ಗುರು ಹಿರಿಯರನ್ನು ನೆನೆಯುತ್ತಾ, ಪರಮಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ಮತ್ತು ಮಾತೃಶ್ರೀ ಹೇಮಾವತಿ ವಿ ಹೆಗ್ಗಡೆಯವರ ಶುಭಾಶೀರ್ವಾದಗಳೊಂದಿಗೆ ಹಾಗೂ ಶ್ರೀ ಡಿ ಹರ್ಷೇಂದ್ರ ಕುಮಾರ್ ಅವರ ಆಶೀರ್ವಾದದೊಂದಿಗೆ dharmasthala ದ ಕಲ್ಲೇರಿಯಲ್ಲಿರುವ ಉನ್ನತಿ ವಾಣಿಜ್ಯ ಸಂಕೀರ್ಣದಲ್ಲಿ ದಿವಂಗತ ಪುರುಷೋತ್ತಮ್ ಹಾಗೂ ಶಾರದಾ ದಂಪತಿಯ ಪುತ್ರರಾದ ಶ್ರೀಯುತ ವಿನೋದ್ ಬೇಕಲ್ ಇವರು ಸುನೀಲ್ ರೆಡಿಮೇಡ್ಸ್ ಎನ್ನುವ ಸಿದ್ಧ ಉಡುಪುಗಳ ಮಳಿಗೆಯನ್ನು ತೆರೆದಿರುತ್ತಾರೆ. ಕಳೆದ ಸುಮಾರು ವರ್ಷಗಳಿಂದ ಉಜಿರೆಯಲ್ಲಿ ಸುನೀಲ್ ಡ್ರೆಸ್ಸಸ್ ಹಾಗೂ ಸುನೀಲ್ ಟೆಕ್ಸ್ಟೈಲ್ಸ್ನಲ್ಲಿ ಅಪಾರ ಅನುಭವ ಪಡೆದ ಇವರು ಇದೀಗ dharmasthala ದಲ್ಲಿ ತೆರೆದಿರುವ ನೂತನ ವಸ್ತ್ರ ಮಳಿಗೆಯು ಇದೀಗ ಶುಭಾರಂಭಗೊಳ್ಳಲಿದೆ. ಈ ವಸ್ತ್ರ ವಿನ್ಯಾಸ ಮಳಿಗೆಯನ್ನು dharmasthala ದ ಅಶ್ವಿನಿ ಕ್ಲಿನಿಕ್ನ ಡಾಕ್ಟರ್ ಮೃಣಾಲಿನಿ ಇವರು ರಿಬ್ಬನ್ ಕಟ್ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಓಂ ಶ್ರೀ ಮಂಜುನಾಥಾಯ ನಮಃ. ಶ್ರೀ ಕ್ಷೇತ್ರ dharmasthala ದ ಕೋಆಪರೇಟಿವ್ ಸೊಸೈಟಿಯ ಕಟ್ಟಡದಲ್ಲಿ ಅತ್ಯಾಧುನಿಕವಾಗಿ ನಿರ್ಮಿಸಲಾದ ಹಾಗೂ ವಿಶೇಷವಾಗಿ ನಿರ್ಮಿಸಲಾದ ಈ ಕಟ್ಟಡದಲ್ಲಿ ಈಗಾಗಲೇ ಕೆಲವು ಮಳಿಗೆಗಳು ಉದ್ಘಾಟನೆಯಾಗಿದೆ. ವ್ಯವಹಾರದಲ್ಲಿ ಎಲ್ಲರೂ ಕೂಡ ಕೆಲವರು ಹೊಸದಾಗಿ ವ್ಯವಹಾರವನ್ನು ಪ್ರಾರಂಭಿಸ್ತಾರೆ, ಹಾಗೆ ಕೆಲವರು ತಮ್ಮ ಅನುಭವ ಇರುವ ಕೆಲಸವನ್ನು ಪ್ರಾರಂಭಿಸ್ತಾರೆ. ಹಾಗೆ ಇಲ್ಲಿ ಶ್ರೀಯುತ ವಿನೋದ್ ಅವರು ಈ ಮಳಿಗೆಯನ್ನು ಪ್ರಾರಂಭಿಸಲಿಕ್ಕೆ ಯೋಜನೆ ಮಾಡಿ ಈ ಕಟ್ಟಡ ಕಟ್ಟಡದಲ್ಲಿ ಮಳಿಗೆಯನ್ನು ಪ್ರಾರಂಭಿಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವ ಅಶ್ವಿನಿ ಕ್ಲಿನಿಕ್ನ ಮಾಲೀಕರಾದ ಮೃಣಾಲಿನಿಯವರೇ ಹಾಗೂ ಪಂಚಾಯತಿನ ಉಪಾಧ್ಯಕ್ಷರಾದ ಶ್ರೀಯುತ ಶ್ರೀನಿವಾಸರಾವ್ ಅವರೇ, ಶಾಂತವನ ಟ್ರಸ್ಟಿನ ಕಾರ್ಯದರ್ಶಿಗಳಾದ ಶ್ರೀ ಸೀತಾರಾಮ ತೋಟಪಡಿತಾಯವರೇ ಹಾಗೂ ಕೋಆಪರೇಟಿವ್ ಸೊಸೈಟಿಯ dharmasthala ಕೋಆಪರೇಟಿವ್ ಸೊಸೈಟಿನ ಅಧ್ಯಕ್ಷರಾದ ಪ್ರೀತಮ್ ಅವರೇ ಹಾಗೂ ವೇದಿಕೆಯಲ್ಲಿರುವ ಹಾಗೂ ವೇದಿಕೆಯ ಮುಂಭಾಗದಲ್ಲಿರುವ ಎಲ್ಲ ಗಣ್ಯರುಗಳಿಗೆ ವಂದಿಸುತ್ತಾ, ಈ ಮಳಿಗೆಯಲ್ಲಿ ಬಹುತೇಕವಾಗಿ ಈ ಡ್ರೆಸ್ಸಸ್ ಅಥವಾ ವಸ್ತ್ರಗಳ ಅಂಗಡಿಯನ್ನು ನಿಭಾಯಿಸಬೇಕಂತ ಹೇಳಿದ್ರೆ ತುಂಬಾ ಅನುಭವ ಇರಬೇಕು ಹಾಗೂ ವ್ಯಾಪಾರ ಮಾಡುವವರಿಗೆ ಗ್ರಾಹಕರನ್ನು ಎದುರಿಸುವಂತ ಒಂದು ಕಲೆ ಬೇಕು. ಎಲ್ಲದಕ್ಕೂ ಮುಖ್ಯ ಹಣ ಹಣ ಬೇಕು, ಹಣದ ಜೊತೆಗೆ ವ್ಯವಧಾನ ಬೇಕು, ತಾಳ್ಮೆ ಇರಬೇಕು. ನಮ್ಮ ಜೀವನದಲ್ಲಿ ನಾನಿಲ್ಲದೆ ನಿನಗೆ ಬದುಕಲಿಕ್ಕೆ ಸಾಧ್ಯವಿಲ್ಲ ಅಂತ ಹೇಳುವಂತಹ ಒಂದು ಶಕ್ತಿ ಇರೋದು ಹಣಕ್ಕೆ ಮಾತ್ರ ಅಂತ. ಹಣವಿಲ್ಲದೆ ಯಾರು ಬದುಕಲಿಕ್ಕೆ ಬದುಕಲಿಕ್ಕೆ ಸಾಧ್ಯವಿಲ್ಲ. ಹಣ ಮಾತ್ರವಲ್ಲದೆ ಇಂತಹ ಒಂದು ಅಂಗಡಿಗಳನ್ನು ಪ್ರಾರಂಭಿಸಬೇಕಾದ್ರೆ ಹಾಗೂ ಈ ಅಂಗಡಿಯಲ್ಲಿ ವ್ಯವಹರಿಸಬೇಕಾದ್ರೆ ತಾಳ್ಮೆ ಕೂಡ ತುಂಬಾ ಮುಖ್ಯವಾಗಿರುತ್ತದೆ. ಗ್ರಾಹಕರನ್ನು ಎದುರಿಸಿಕೊಂಡು ಗ್ರಾಹಕರ ಎಲ್ಲ ಇಚ್ಛೆಗಳನ್ನು ಪೂರೈಸುತ್ತಾ ಈ ಮಳಿಗೆಗಳಲ್ಲಿ ವ್ಯವಹಾರವನ್ನು ಮಾಡಬೇಕಾಗುತ್ತೆ. ಇಂಥ ಫ್ಯಾಷನ್ ಅಂಗಡಿಗಳಲ್ಲಿ ಹೆಚ್ಚಿನ ವ್ಯವಹಾರ ಮಾಡುವಾಗ ತುಂಬಾ ಜನಗಳು ಬೇರೆ ಬೇರೆ ವಿಧವಾದ ಚೇಂಜಸ್ಗಳನ್ನು ಕೇಳ್ತಾ ಇರ್ತಾರೆ. ಗ್ರಾಹಕರ ಅಚ್ಚುಮೆಚ್ಚಿನ ಬಟ್ಟೆಗಳನ್ನು ಆಯ್ಕೆ ಮಾಡುವಂಥದ್ದೇ ಒಂದು ದೊಡ್ಡ ಸಾಹಸವಾಗಿರ್ತದೆ. ಹಾಗೆ ಈ ಜವಳಿ ಅಂಗಡಿಯಲ್ಲಿ ಯಾರು ವ್ಯವಹರಿಸಿ ಸಕ್ಸಸ್ ಆಗ್ತಾರ ಅವರು ನಿಜವಾಗಿ ಒಂದು ಜೀವನದಲ್ಲಿ ಖಂಡಿತ ಸಕ್ಸಸ್ ಆಗುತ್ತಾರೆ. ಹಾಗೆ ಈ ಮಳಿಗೆಯು ಇವತ್ತು ಉದ್ಘಾಟನೆಗೊಂಡಿದೆ. ಈ ಮಳಿಗೆಯಲ್ಲಿ ವಿನೋದ್ರವರು ಕಾರ್ಯನಿರ್ವಹಿಸುತ್ತಾರೆ. ಮಾಲೀಕರಾಗಿ ವ್ಯವಹಾರವನ್ನು ಶ್ರೀ ಕ್ಷೇತ್ರ dharmasthala ದಲ್ಲಿ ಪ್ರಾರಂಭಿಸಿದ್ದಾರೆ. ಈ ಕಲ್ಲೇರಿಯ ಸುತ್ತಮುತ್ತ ನಮ್ಮ ಕೋಆಪರೇಟಿವ್ ಸೊಸೈಟಿ ಇರುವ ಕಾರಣ ಇಲ್ಲಿ ಒಳ್ಳೆ ಜಾಗಕ್ಕೆ ತುಂಬಾ ಡಿಮಾಂಡ್ ಬರ್ತಾ ಇದೆ. ಹಾಗೆ ಎಲ್ಲ ಕಟ್ಟಡಗಳಲ್ಲಿ ಕೂಡ ಅಂಗಡಿಗಳು ಈಗಾಗಲೇ ಪ್ರಾರಂಭವಾಗಿದೆ. ಹಾಗೆ ಈ ಒಂದು ಜವಳಿ ಅಂಗಡಿ ಕೂಡ ಒಳ್ಳೆ ವ್ಯವಹಾರ ಕುದುರಿಸಲಿ. ಗ್ರಾಹಕರು ಬಂದು ಈ ಜವಳಿ ಅಂಗಡಿಯನ್ನು ಅಚ್ಚುಮೆಚ್ಚಿನ ಜವಳಿ ಅಂಗಡಿಯನ್ನು ಅಂತ ಹೇಳಿ ವ್ಯವಹಾರವನ್ನು ಒಳ್ಳೆಯದಾಗಿ ಮಂಜುನಾಥ ಸ್ವಾಮಿ ಮಾಡಲಿ ಅಂತ ಹಾರೈಸುತ್ತಾ ಈ ಕಾರ್ಯಕ್ರಮಕ್ಕೆ ನನ್ನನ್ನು ಕರೆದು ಉದ್ಘಾಟಿಸಲು ಒಂದು ಅವಕಾಶ ನೀಡಿದ್ದಕ್ಕೆ ನಿಮಗೆಲ್ಲರಿಗೂ ನಾನು ಧನ್ಯವಾದವನ್ನು ನೀಡ್ತೇನೆ. ನಮಸ್ಕಾರ.
ಅಧಿದೇವತೆಯಾದ ಶ್ರೀ ಮಂಜುನಾಥ ಸ್ವಾಮಿಗೆ ಸಾಷ್ಟಾಂಗ ಪರಮಾಡ್ತಾ ಪ್ರಾತಸ್ಮರಣೀಯರಾದ ಪರಮ ಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರಿಗೆ ಮತ್ತು ಮಾತೃಶ್ರೀಯವರ ಪಾದಕ್ಕೆ ನಮಿಸುತ್ತಾ ವೇದಿಕೆಯಲ್ಲಿರುವ ಎಲ್ಲ ಗಣ್ಯಾತಿ ಗಣ್ಯರು, ಇದು ನನಗೆ ತುಂಬಾ ಆಕಸ್ಮಿಕ. ನಿನ್ನೆ ರಾತ್ರಿ ಸುನಿಲ್ ಫೋನ್ ಮಾಡಿದ್ರು, ಹೀಗೆ ಹೀಗೆ ನನಗೆ ಏನು ಗೊತ್ತಾಗಲಿಲ್ಲ. ಹಾಗೆ ಸುನಿಲ್ ಹೇಳಿದ ಮೇಲೆ ನನಗೆ ಅದು ಕರೆ, ಅದಕ್ಕೆ ಎರಡು ಮಾತಿಲ್ಲ, ಅದಕ್ಕೆ ನಿನಗೆ ಇನ್ವಿಟೇಷನ್ ಆಗಿ ಅದೇ ಆಗಿ ಅವರ ಒಂದು ವ್ಯಕ್ತಿತ್ವ ಹಾಗೆ ಅಂತ ನಾನು ಎರಡು ಮಾತು ಅವರ ಬಗ್ಗೆ ಹೇಳಲೇಬೇಕು. ಅವರೊಂದು ಎಲ್ರಿಗೂ ಒಂದು ಬೇಕಾದಂತ ವ್ಯಕ್ತಿ. ನೋಡಿ, ಈಗಲೂ ನಾನು ಈಗ ಅವರನ್ನು ಅಬ್ಸರ್ವ್ ಮಾಡಿದೆ, ಎಲೆಮರೆ ಕಾಯಿಯಾಗೆ ಎದುರುಗಡೆ ಬರಲ್ಲ, ಎದುರು ಕೂಡ ಬರ್ತಿಲ್ಲ ಆ ಮನುಷ್ಯ. ಒಂದು ಫೋಟೋ ಬೇಕು ಅಂತ ಹೇಳಿ ಆ ಮನುಷ್ಯ ಎದುರು ಬರುದಿಲ್ಲ. ಹಾಗೆ ಅವರು ಎಲ್ರಿಗೆ ಬೇಕಾದಂತ ವ್ಯಕ್ತಿ ಮತ್ತು ಅವರ ಫ್ಯಾಮಿಲಿಗೆ ಕೂಡ ನೋಡಿ, ಎಲ್ಲರೂ ಎಲ್ಲರೂ ಬಂದು ತುಂಬಾ ಒಳ್ಳೆಯವರಾಗೆ ನಮ್ಮನ್ನು ಆಹ್ವಾನಿಸಿ ನಮಗೆ ಒಳ್ಳೆ ಗೌರವ ಕೊಟ್ಟಿದ್ದಾರೆ. ಇಂದು ಶುಭ ಶುಕ್ರವಾರ, ಶುಕ್ರವಾರದ ಈ ದಿವಸದಲ್ಲಿ ಈ ಅಂಗಡಿಗೆ ಲಕ್ಷ್ಮಿ ಒಲಿದು ಬರಲಿ ಅಂತೇಳಿ ನಾನು ಮೊದಲು ದೇವರಲ್ಲಿ ಪ್ರಾರ್ಥಿಸ್ತಾ, ಇನ್ನು ಇನ್ನೊಂದು ಒಳ್ಳೆ ಸಂದರ್ಭ ಏನು ಅಂತ ಹೇಳಿದ್ರೆ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಈಗಾಗಲೇ ಈ ಸ್ಥಳವನ್ನು ಒಳ್ಳೆ ರೀತಿಯಲ್ಲಿ ಆಯ್ಕೆ ಮಾಡಿದ್ದು ಯಾಕೆ ಅಂತ ಹೇಳಿದ್ರೆ, ಈಗಾಗಲೇ ಇನ್ನು ಕೆಲವೇ ದಿನಗಳಲ್ಲಿ ಮೂರು ಕಲ್ಯಾಣ ಮಂಟಪ, ಮೂರು ಕಲ್ಯಾಣ ಮಂಟಪಗಳು, ಮದುವೆ ಕಲ್ಯಾಣ ಮಂಟಪ ಈಗಾಗಲೇ ಉದ್ಘಾಟನೆಗೊಳ್ಳಲಿದೆ. ಮೂರು ಮದುವೆ ಮಂಟಪ ಅಂತ ಹೇಳಿದ್ರೆ ಅದರಲ್ಲಿ ಒಂದೊಂದು ಕಲ್ಯಾಣ ಮಂಟಪದಲ್ಲಿ ಹತ್ತು ಹತ್ತು ಹದಿನೈದು ಹದಿನೈದು ಮದುವೆಗಳಾಗ್ತದೆ. ಎಲ್ಲರೂ ಬಂದು ನಾವು ಅವರ ಹತ್ರ ನಾವು ಅವರಿಗೆ ಇಲ್ಲಿಗೆ ಬಂದು ಎಲ್ಲ ಪರ್ಚೇಸ್ ಮಾಡಿ ಈ ಅಂಗಡಿಯನ್ನು ಒಂದು ಅತ್ಯಂತ ಯಶಸ್ವಿಯಾಗಿ ಮಾಡಬೇಕು ಅಂತೇಳಿ ನಾನು ಅವರಿಗೂ ಆ ದೇವರು ಒಳ್ಳೆ ಮನಸ್ಸನ್ನು ಕೊಡಲಿ ಅಂತ ಹೇಳಿ ನಾನು ಪ್ರಾರ್ಥಿಸ್ತಾ, ಇವಾಗ ಈ ಒಂದು ಅವಕಾಶಕ್ಕಾಗಿ ನಾನು ತುಂಬ ಹೃದಯದಿಂದ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ, ಇನ್ನು ಈ ಅಂಗಡಿ ಉತ್ತರೋತ್ತರ ಅಭಿವೃದ್ಧಿಯಾಗಲಿ, ಎಲ್ಲ ರೀತಿಯಲ್ಲಿಯೂ ಇಲ್ಲಿ ಒಳ್ಳೆ ವ್ಯಾಪಾರ ಆಗಲಿ ಅಂತ ನಾನು ಶ್ರೀ ಸ್ವಾಮಿಯಲ್ಲೆಲ್ಲ ಪ್ರಾರ್ಥಿಸ್ತಾ ನನ್ನ ಎರಡು ಮಾತಿಗೆ ಪೂರ್ಣಗೊಳಿಸ್ತೇನೆ. ಜೈ ಹಿಂದ್.
ಓಂ ಶ್ರೀ ರಂಗನಾಥ ನಮಃ. ಪರಮ ಪೂಜ್ಯ ಅವರ ಪಾದಾರವಿಂದಗಳಿಗೆ ವಂದಿಸುತ್ತಾ, ಪ್ರಪ್ರಥಮವಾಗಿ ಏನು ಸುನಿಲ್ ಟೆಕ್ಸ್ಟೈಲ್ಸ್ ಅಥವಾ ಒಂದು ಮಳಿಗೆ ಪ್ರಾರಂಭ ಮಾಡಿದ್ದಾರೆ. ಇದರ ಪ್ರಾರಂಭದ ಹಿನ್ನೆಲೆ ಯಾಕಂದ್ರೆ ಈ ಕುಟುಂಬದ ಪ್ರಾರಂಭದ ಹಿನ್ನೆಲೆಯನ್ನು ಒಂದು ಸ್ವಲ್ಪ ಸ್ವಲ್ಪ ಯೋಚಿಸಿದ್ರೆ, ಕಲಾವತಿ ಟೀಚರ್ ವಿದ್ಯೆಯನ್ನು, ಜ್ಞಾನವನ್ನು ಧಾರೆ ಎರೀಲಿಕ್ಕೆ ಮತ್ತು ಸಂಪರ್ಕ ಸಾಧನೆಯ ಬಿ ಎಸ್ ಎನ್ ಎಲ್ ನಲ್ಲಿ ಪೋಸ್ಟ್ ಆಫೀಸ್ ಇದ್ದಂತವರ ಯಜಮಾನರು ಸೇವೆಗೋಸ್ಕರ ಬಂದದ್ದು. ಒಂದು ಜ್ಞಾನವನ್ನು ಕೊಡಲಿಕ್ಕೆ ಮತ್ತೊಂದು ಸೇವೆಗೆ ಬಂದಂತಹ ಕುಟುಂಬ. ಆ ಸೇವೆಯ ಆಧಾರದಲ್ಲಿ ಅವರ ಈ ಒಂದು ಪ್ರಕ್ರಿಯೆಗಳು ಪ್ರಾರಂಭ ಆಗಿದೆ. ಉಜಿರೆಯಲ್ಲಿ ನಲವತ್ತೈವತ್ತು ವರ್ಷಗಳ ಇತಿಹಾಸ ಇರುವಂತಹ ಒಂದು ಟೆಕ್ಸ್ಟೈಲ್ಸ್. ಯಾಕಂದ್ರೆ ಆ ದಿನದಲ್ಲಿ ಆ ಉಜಿರೆಯ ಟೆಕ್ಸ್ಟೈಲ್ಸ್ ಅಂಗಡಿಗಳಲ್ಲಿ ಪರ್ವತ ಮತ್ತೊಂದು ಎರಡು ಮೂರು ಬಹಳ ಹಿಂದಿನದ್ದು. ಅದರ ಎದುರು ವೇಣುವಣ್ಣನ ಧೈರ್ಯ. ಯಾಕಂತ ಹೇಳಿದ್ರೆ ಈ ಉಜಿರೆಗೆ ಒಂದು ಟೆಕ್ಸ್ಟೈಲ್ಸ್ ಪ್ರಾರಂಭ ಆಗ್ಬೇಕು ಅಥವಾ ಒಂದು ಹೊಸ ಬಿಸ್ನೆಸ್ ಮಾಡಬೇಕು ಅಂತ ಹೇಳುವಂತ ಆ ಸುಳುವಿನ ಸಂಕಲ್ಪವನ್ನು ವೇಣುವಣ್ಣ ಮಾಡಿ ಪ್ರಾರಂಭದಲ್ಲಿ ಕಾಲನ್ನಿಟ್ರು. ನಂತರ ಮಂಜುನಾಥ ಸ್ವಾಮಿಯ ಅನುಗ್ರಹ ಮತ್ತು ಜನಾರ್ದನ ದೇವರು ಸಂಪೂರ್ಣ ಈ ಕುಟುಂಬಕ್ಕೆ ಅನುಗ್ರಹ ಮಾಡಿದ ಕಾರಣ ಕುಟುಂಬದ ಒಬ್ಬೊಬ್ಬರೇ ಸದಸ್ಯರು ಉಜಿರೆ ಬಂದರು. ಆ ಉಜಿರೆ ಬಂದು ಜನಾರ್ದನ ದೇವರು ಕೈ ಬಿಡಲಿಲ್ಲ. ಕೊಂಡಿದ್ದ ಅಂಗಡಿ ಎರಡಾಯ್ತು, ಫ್ಯಾಬ್ರಿಕೇಶನ್ ಆಯ್ತು, ಸುನಿಲ್ ಟೆಕ್ಸ್ಟೈಲ್ ಆಯ್ತು. ಈಗ ಉಜಿರೆಯಲ್ಲಿ ಒಂದು ಇಪ್ಪತ್ತೈದು ಅಂಗಡಿಗಳು, ಜವಳಿ ಅಂಗಡಿಗಳಿದೆ. ಆದ್ರೆ ಇವತ್ತಿಗೂ ಕೂಡ ಸಂಪ್ರದಾಯ ಆ, ವಸ್ತ್ರವನ್ನು ತೆಗಿಬೇಕು ಅಂತ ಹೇಳಿದ್ರೆ ಅಥವಾ ಒಂದು ಮಾನವೀಯ ಸಂಬಂಧದ ಸೆಳೆತವನ್ನು ಸುನಿಲ್ ಟೆಕ್ಸ್ಟೈಲ್ಸ್ ಇವತ್ತು ಇಟ್ಟುಕೊಂಡಿದೆ. ಆ ತಾಲೂಕಿನ ಚಾರ್ಮಾಡಿ ಇರ್ಬೋದು ಅಥವಾ ಮುಂಡಾಜೆ ಇರ್ಬೋದು, ಬೇರೆ ಯಾವುದೇ ಬೆಳಾಲಿ ಇರ್ಬೋದು, ಆ ಪ್ರದೇಶದವರಿಗೆ ಸುನಿಲ್ ಟೆಕ್ಸ್ಟೈಲ್ ಹೋಗಿ ಅವರು ದೆಪ್ಪುರ ಅಂತ ಹೇಳುವಂಥದ್ದು ಛಾಪನ್ನು ಹೊತ್ಕೊಳ್ಬೇಕು ಅಂತ ಹೇಳಿದ್ರೆ ಅಲ್ಲಿ ಆ ವಸ್ತು ಮುಖ್ಯ ಅಲ್ಲ, ಆ ಯಜಮಾನನ ಸಂಬಂಧ ಬಹಳ ಮುಖ್ಯ. ಹಾಗಾಗಿ ಆ ಸಂಬಂಧವನ್ನು ಹಾಗೆ ಇಟ್ಟುಕೊಂಡು, ಆದ್ರೆ ಸುನೀಲ್ ಮಾತ್ರ ಸುನೀಲ್ ಟೆಕ್ಸ್ಟೈಲ್ಸ್ ಆಗಿದ್ರು ಕೂಡ ಸುನೀಲ್ dharmasthala ದವರಾಗಿ ಪರಿವರ್ತನೆಗೊಂಡು dharmasthala ಕ್ಕೆ ಉದ್ಯೋಗ ನಿಮಿತ್ತ ಬಂದು ಇವತ್ತು ಸಿದ್ದರಾಮಯ್ಯ ಹೇಳಿದಾಗೆ ಎಲ್ಲರ ಮನವನ್ನು ತಟ್ಟುವಂತ, ಮನವನ್ನು ಮುಟ್ಟುವಂತ, ಪ್ರಚಾರಕ್ಕೆ ಸಿಗದಿರುವಂತಹ ಒಬ್ಬ ಪ್ರಾಮಾಣಿಕ ಶ್ರಮಿಕನಾಗಿ, ವೀರನಿಗೆ ಬಲಗೈಯಾಗಿ ಕ್ಷೇತ್ರದ ಎಲ್ಲ ಅಂತ ಹೇಳಿದ್ರೆ ಅವರ ಆ, ಪ್ರವೇಶದ ಸಂದರ್ಭದಲ್ಲಿ ತಾಂತ್ರಿಕ ಮತ್ತು ಈ ಸಾಮಾಜಿಕ ಜಾಲತಾಣಗಳು ಅಥವಾ ಏನ್ ಕಂಪ್ಯೂಟರ್ ಇದೆ ಅದು ಪ್ರಾರಂಭದ ದಿನಗಳು. ಹಾಗಾಗಿ ಅದನ್ನು ಬಹಳ ಉತ್ತಮವಾಗಿ ನಿರ್ವಹಿಸುತ್ತಾ, ಇಂದಿಗೂ ಕೂಡ ನಿರ್ವಹಿಸುತ್ತಾ, ಯಾವುದೇ ಕೋಪ ಹಮ್ಮು ಬಿಮ್ಮುಗಳಿಲ್ಲದಂತಹ ಬಹಳ ತಾಳ್ಮೆಯ ಒಬ್ಬ ವ್ಯಕ್ತಿ ಸುನೀಲ್. ಅದಕ್ಕಾಗಿ ಅವರ ಹೆಸರು ಉಜಿರೆಯ ಎರಡು ಶಾಪಿಗೆ ಪುನಃ dharmasthala ಕ್ಕೂ ಕೂಡ ಅದೇ ಹೆಸರು ಬಂದಿದೆ. ಹಾಗೆ ಅವರ ಎಲ್ಲ ಕುಟುಂಬಸ್ಥರು ಕೂಡ ಸೇವೆಯನ್ನೇ ಆಧಾರವಿಟ್ಟುಕೊಂಡು, ಯಾಕಂದ್ರೆ ಕಾಸರಗೋಡಿನ ಬೇಕಲ್ಕೋಟೆ ಅಲ್ಲಿಯ ಒಂದು ಆ ಕುಟುಂಬದ ಮನೆಗಳಾದ್ರೂ ಅಲ್ಲಿ ಈಗ ಪೂಜೆಗಳಿಗೆ ಮಾತ್ರ ಹೋಗ್ತಾರೆ ಅಂತ ಹೇಳಿದ್ರೆ ಉಜಿರೆ ಜನಾರ್ದನ ಮತ್ತು dharmasthala ದ ಮಂಜುನಾಥ ಅವರ ಕೈ ಹಿಡಿದಿದ್ದಾರೆ. ಹಾಗಾಗಿ ಅವರಿಗೆ ಯಶಸ್ಸಾಗಿ, ಈ ವ್ಯಾಪಾರ ಯಶಸ್ಸಾಗಿ. ಆ ಒಬ್ಬ ಆರ್ಥಿಕ ತಜ್ಞ ಹೇಳ್ತಾನಂತೆ, ಯಾವಾಗಲೂ ಅತಿ ದೊಡ್ಡ ಶ್ರೀಮಂತ ಅಥವಾ ದುಡ್ಡಿನವನಾಗುವಂಥದ್ದು ನಮ್ಮೆಲ್ಲ ತಲೆಯಲ್ಲಿದೆ, ಅವನ ಅಪ್ಪ ಮಾಡಿದ್ದು, ಅವನ ತನ್ನ ಅಜ್ಜ ಮಾಡಿದ್ದು ಅಂತ ಇಲ್ಲ. ಯಾರು ತನ್ನ ಕಾಲಿನ ಮೇಲೆ ನಿಂತು ತಾನು ವ್ಯವಹಾರವನ್ನು ಪ್ರಾರಂಭಿಸಿ ಅದಕ್ಕೆ ಶ್ರದ್ಧಾಪೂರ್ವಕವಾಗಿ ಶ್ರಮ ಹಾಕ್ತಾನ ಅವನು ಇವತ್ತು ತೊಂಬತ್ತು ಶೇಕಡ ಶ್ರೀಮಂತರಾಗಿರುವಂಥದ್ದು ಅವರವರ ಕಾಲ ಮೇಲಿನ ಅವರ ಶ್ರಮದಲ್ಲಿ. ಹಾಗಾಗಿ ಈ ಸುನೀಲ್ ಟೆಕ್ಸ್ಟೈಲ್ಸ್ ಕೂಡ ಯಶಸ್ಸಾಗಿ ವಿನೋದ್ ಅವರಿಗೆ ಕೂಡ ಹೆಚ್ಚಿನ ಒಂದು ವ್ಯವಹಾರಗಳಲ್ಲಿ ಆಗಲಿ ಮತ್ತು ಆ ಅವರ ನಗುಮುಖದ ಸೇವೆ ಎಲ್ಲ ಗ್ರಾಹಕರಿಗೆ ಇರಲಿ. ಆ ಯಾವಾಗಲೂ ಮಲ್ಲಿಗೆಯ ಹಾರದಲ್ಲಿ ಆ ಬಾಳೆಯ ಹಗ್ಗ ಇರುವಾಗೆ, ಯಾಕಂತಂದ್ರೆ ಸಿದ್ದರಾಮಯ್ಯ ಹೇಳಿದಾಗೆ ಕಲ್ಯಾಣ ಮಂಟಪ ಆದಾಗ ಈ ಕಾಂಪ್ಲೆಕ್ಸಿನ ವ್ಯವಹಾರ ಆದಾಗ ಒಂದಲ್ಲ ಒಂದು ಅಂಗಡಿಗೆ ಪೂರಕವಾಗಿ ಬರುವಂತಹ ಆ, ಗ್ರಾಹಕರಿಗೆ ವಿಶೇಷವಾದಂತಹ ಸೇವೆ ಸಿಗಲಿ. ಆ ಸುನೀಲ್ ಟೆಕ್ಸ್ಟೈಲ್ಸ್ ನ ಮೂಲಕ ಈ ಕಾಂಪ್ಲೆಕ್ಸಿನ ಎಲ್ಲರಿಗೂ ಕೂಡ ವ್ಯವಹಾರದ ಅಭಿವೃದ್ಧಿಯಾಗಲಿ ಮತ್ತು ಸಿ ಎ ಬ್ಯಾಂಕಿನ ಅಧ್ಯಕ್ಷ ಕೂಡ ಬಹಳ ಒಂದು ಒಳ್ಳೆಯ ಕಲ್ಪನೆಯಲ್ಲಿ ಕಲ್ಲೇರಿಯ ಭಾಗದಲ್ಲಿ ಒಳ್ಳೆಯ ಒಂದು ಕಾಂಪ್ಲೆಕ್ಸ್ ಆಗ್ಬೇಕು ಅಂತ ಹೇಳುವಂತ ಕಲ್ಪನೆಯಲ್ಲಿ ಕಟ್ಟಿದ್ದಾರೆ. ಅದಕ್ಕೂ ಕೂಡ ಯಶಸ್ಸಾಗಲಿ ಅಂತ ಹೇಳ್ತಾ ನನಗೆ ಆ, ಬಂದು ಮಾತಾಡಲಿಕ್ಕೆ ಮತ್ತು ಉದ್ಘಾಟನೆಗೆ ಅವಕಾಶ ಕೊಟ್ಟದಕ್ಕೆ ವಿಶೇಷವಾಗಿ ವಂದಿಸುತ್ತಾ ಮಂಜುನಾಥ ಸ್ವಾಮಿಗೆ ಅಭಿವಂದನೆಗಳನ್ನು ಧನ್ಯವಾದ ಶ್ರದ್ಧಾಪೂರ್ವಕ ನಮನಗಳನ್ನು ಸಲ್ಲಿಸುತ್ತಾ ಅವಕಾಶಕ್ಕಾಗಿ ವಂದನೆ.
ಓಂ ಶ್ರೀ ಮಂಜುನಾಥಾಯ ನಮಃ. ವೇದಿಕೆಯ ಮೇಲೆ ಇರುವಂತಹ ಹಿರಿಯ ಗಣ್ಯರು ಎಲ್ಲರೂ ನಮ್ಮ ಹಿರಿಯರು. ನಮಗೆ ಈ ದಿನ ನಿಜವಾಗಿ ಖುಷಿ ಆಗ್ತಾ ಇದೆ. ಯಾಕೆಂದ್ರೆ ನಮ್ಮ ಸದಸ್ಯರುಗಳು ಎಲ್ಲರೂ ಕೇಳ್ತಿದ್ರು ಈ ಕಾಂಪ್ಲೆಕ್ಸ್ ಅಲ್ಲಿ ಏನೆಲ್ಲ ಆಗ್ತದೆ ಅಂತ. ಆಗ ನಮಗೆ ಕೂಡ ಒಂದಿತ್ತು, ಇದ್ರಲ್ಲಿ ಏನೆಲ್ಲ ಬರ್ಬೋದು ಅಂತ. ಇವತ್ತು ನಾ ನಿಜವಾಗಿ ನಮಗೆ ಬಹಳ ಖುಷಿ ಆಗ್ತಾ ಉಂಟು. ಯಾಕೆಂದ್ರೆ ಬೇಕರಿ ಬೇಕಾದವರಿಗೆ ಬೇಕರಿ ಉಂಟು, ಹೋಟ್ಲು ಬೇಕಾದವರಿಗೆ ಹೋಟ್ಲ್ ಇದೆ, ಮತ್ತೆ ಫರ್ನಿಚರ್ಸ್ ಬೇಕಾದವರಿಗೆ ಫರ್ನಿಚರ್ಸ್ ಇದೆ, ಎಣ್ಣೆ ಅಂಗಡಿ ಇದೆ, ಸೈಬರ್ ಇದೆ, ಮತ್ತೆ ಈ ಬ್ಯೂಟಿ ಪಾರ್ಲರ್ ಇದೆ, ಡ್ರೈ ಫ್ರೂಟ್ಸ್ ಇದೆ, ತರಕಾರಿ ಇದೆ, ಇವತ್ತು ಡ್ರೆಸ್ ಅಂಗಡಿ ಕೂಡ ಇದೆ. ಹಾಗಾಗಿ ನಮ್ಮ ಎಲ್ಲ ಸದಸ್ಯರಿಗೆ, ಕೃಷಿ ಪತ್ತಿನ ಸೇವಾ ಸಹಕಾರಿ ಸಂಘದ ಸದಸ್ಯರಿಗೆ ಅವಶ್ಯಕತೆ ಇರುವಂತಹ ಎಲ್ಲ ವ್ಯವಸ್ಥೆ ಕೂಡ ನಮ್ಮ ಈ ಉನ್ನತಿ ಕಟ್ಟಡದಲ್ಲಿ ಇವತ್ತು ಬಟ್ಟೆ ಅಂಗಡಿ ಆಗುವ ಮೂಲಕ ಎಲ್ಲ ಜನರಿಗೆ ಸಿಗುವಂತ ವ್ಯವಸ್ಥೆಯು ಸೌಕರ್ಯವು ಇವತ್ತು ಸಿಕ್ಕಿದೆ ಅಂತ ನಾನು ಹೇಳ್ತಾ, ಈ ಬಟ್ಟೆ ಅಂಗಡಿಯು ಅಭಿವೃದ್ಧಿಯಾಗಲಿ, ಎಲ್ಲ ಈ ಉನ್ನತಿ ಕಟ್ಟಡದಲ್ಲಿರುವಂತಹ ಎಲ್ಲ ವ್ಯಾಪಾರವು ಉನ್ನತಿಯನ್ನು ಸಾಧಿಸಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಪ್ರಥಮದಲ್ಲಿ ಮಂಜುನಾಥ ಸ್ವಾಮಿಯನ್ನು ನಮಸ್ಕರಿಸುತ್ತಾ ಪೂಜ್ಯ ಕಾಮೂರು ಮತ್ತು ಹೇಮಾವತಿ ಅಮ್ಮನವರನ್ನು ಆಶೀರ್ವಾದವನ್ನು ಪಡೆಯುತ್ತಾ ಇಂದಿನ ಈ ಕಾರ್ಯಕ್ರಮಕ್ಕೆ ಉದ್ಘಾಟನೆ ಮಾಡಿದ ವೀರು ಶೆಟ್ಟರ್ ಅವರು ಮತ್ತು ಇತ್ಯಾದಿ ಎಲ್ಲರೂ ನಮ್ಮ ಮುಖ್ಯಸ್ಥರಲ್ಲಿ ಬಂದಿದ್ದಾರೆ. ಅವರಿಗೆಲ್ಲರಿಗೂ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಮುಖ್ಯವಾಗಿ ನಾವು ಹೇಳುದಿದ್ರೆ, ನಾವು ಇಲ್ಲಿ ಬರ್ಲಿಕ್ಕೆ ಕಾರಣ ಏನಂದ್ರೆ, dharmasthala ದ ಒಂದು ಉದ್ಯೋಗ ಟೀಚರ್ಸಿಗೆ, ಕಲಾವತಿ ಟೀಚರಿಗೆ ಸೆಕೆಂಡರಿ ಶಾಲೆಯಲ್ಲಿ ಒಂದು ಉದ್ಯೋಗ ಸಿಕ್ಕಿದ ಕಾರಣ ನಾನು ಮಂಗಳೂರಿನ ಇದ್ದವನು ಇಬ್ಬರು ಕೂಡ ಈಚೆಗೆ ಬಂದೆವು. ಈ ತಾಲೂಕಿನಲ್ಲಿ ನಾನು ಕೆಲಸ ಮಾಡಿದ್ದೆ, ಅವರು ಒಂದೇ ಶಾಲೆಯಲ್ಲಿ ರಿಟೈರ್ಡ್ ಆಗಿ ಒಂದು ಸೇವೆಯಲ್ಲಿ ಹೋಗ್ತಾರೆ. ಆದ್ರೆ ಅವರು ಹೇಳಿದ್ದಾರೆ, ಸರ್ ಹೇಳಿದಾಗೆ ಅದು ನನ್ನ ಹೋದಲ್ಲಿ ಅವಳ ಹೆಸರು ಅವನನ್ನು ಹೇಳುದು, ನನ್ನ ಹತ್ರ ಮತ್ತೆ ನನ್ನ ಹತ್ರ ಹೇಳುದು. ಎಲ್ಲ ಈ ತಾಲೂಕಿನವರು ನಮ್ಮನ್ನು ಅಷ್ಟೊಂದು ಆತ್ಮೀಯತೆಯಿಂದ ನಮ್ಮನ್ನು ನೋಡ್ಕೊಳ್ತಾ ಇದ್ದಾರೆ, ಅಷ್ಟನ್ನು ನಮ್ಮಲ್ಲಿ ಇದು ಮಾಡ್ತಾ ಇದ್ದಾರೆ. ಅದೇ ಹೇಳಿದ ಸರ್ ಹೇಳಿದ್ರು, ಮೊನ್ನೆ ಸೂರ್ಯ ದೇವಸ್ಥಾನದಲ್ಲಿ ಬಂದು ನಿಮ್ಮ ಹತ್ರ ಮಾತಾಡಿದ್ದೇನೆ ಅಂತ. ಹಾಗೆ ಹೇಳಿ ನಿಮಗೆ ಅವರೆಲ್ಲ ಮತ್ತು ಅವರು ಹೇಳಿದ್ರು, ನಮ್ಮ ನಾನು ಅಂಚೆ ಇಲಾಖೆಯಲ್ಲಿ ಇಲ್ಲಿ ಹದಿಮೂರು ವರ್ಷ ಕೆಲಸ ಮಾಡಿದ್ದೇನೆ dharmasthala ದಲ್ಲಿ. ಉಜಿರೆಯಲ್ಲಿ ಹಾಗೆ ಇದು ಮಾಡಿಕೊಂಡು ನಾನು ಮಾಡಿ ಎರಡ್ ಸಾವಿರದ ನಾಲ್ಕರಲ್ಲಿ ನಾನು ನಿವೃತ್ತನಾದೆ. ಅದರಲ್ಲಿ ಈ ಮುಖ್ಯ ಕಾರಣ ಬರಲಿಕ್ಕೆ ಕಾರಣ ಎಂದ್ರೆ, ಮದುವೆ ಆದ ಮೇಲೆ ಇವರು ಇವರ ನನ್ನ ಮಾವನವರು ಕೂಡ ಹಾಗೆ ಬಟ್ಟೆ ಅಂಗಡಿ ಇಟ್ಟಿದ್ರು, ಅಲ್ಲಿ ಎಡನೀರು ಮಠದಲ್ಲಿ. ಅಲ್ಲಿ ಸ್ವಲ್ಪ ಸ್ವಲ್ಪ ಕಷ್ಟ ಆಯ್ತು, ಎರಡು ಮಕ್ಕಳು ಇದ್ದಾರೆ. ಆ ಮಕ್ಕಳೆಲ್ಲ ಮತ್ತೆ ನಾವೆಲ್ಲ ಡಿಸೈಡ್ ಮಾಡಿ ನೀವೆಲ್ಲ ಇಲ್ಲಿ ಬನ್ನಿ, ಎಲ್ಲರನ್ನು ನಾವು ಕರ್ಕೊಂಡು ಈ ತಾಲೂಕಿನ dharmasthala ಕ್ಕೆ ಉಜಿರೆಗೆ ಒಂದೇ. ಇಲ್ಲಿ ಒಬ್ಬೊಬ್ಬರು ಒಬ್ಬೊಬ್ಬರು ಅವರಿಗೆ ಬಟ್ಟೆ ಅಂಗಡಿ ಇತ್ತು, ಹಾಗೆ ದೊಡ್ಡವರಿಬ್ಬರು ಬಟ್ಟೆ ಅಂಗಡಿ ಇಟ್ಟು, ಹಾಗೆ ಇವರಿಗೆ ಮೂರನೇ ಸ್ಥಾನವನ್ನು ಕೊಟ್ಟಿದ್ದಾರೆ. ಆ ಸ್ಥಾನದಲ್ಲಿ ವಿನೋದ್ ಕುಮಾರ್ ಅವನು ಕೂಡ ಒಳ್ಳೆಯ ರೀತಿಯಲ್ಲಿ ಒಳ್ಳೆಯ ಆರೋಗ್ಯ ಇಟ್ಕೊಂಡು, ಯಾರು ಹೇಳಿದರೆ ಲಕ್ಷ್ಮಿ ಬಂದು ಬರಿಬೇಕು, ಬಂದ ಲಕ್ಷ್ಮಿಯನ್ನು ನಾವು ಅವನಿಗೆ ಮುಂದಿನ ಜೀವನಕ್ಕೆ ಒಳ್ಳೆಯ ಒಂದು ಆಗಬೇಕು. ಅದು ಸ್ಥಳ dharmasthala ಕ್ಷೇತ್ರ. ಈ ಕ್ಷೇತ್ರದ ಶಿಕ್ಷಕರು ಹೇಳಿದ್ರು ಮೂರು ಹಾಲ್ ಆಗ್ತದೆ. ಆದ್ರಿಂದ ಅದು ಎಷ್ಟು ಉಳಿತಾಯ ಹೇಳಲಿಕ್ಕಾಗ್ತದೆ. ಆದ್ರಿಂದ ನಾವು ಕೂಡ ವೃದ್ಧಿ ಆಗ್ಬೇಕು ಅವನಿಗೆ. ಹಾಗೆ ನಾನು ಹಾರೈಸ್ತಾ ನಾನು ಎರಡು ಮಾತುಗಳನ್ನು ಇಲ್ಲಿಗೆ ನಿಲ್ಲಿಸ್ತೇನೆ.
ಓಂ ಶ್ರೀ ಮಂಜುನಾಥಾಯ ನಮಃ. ಓಂ ಶ್ರೀ ಜನಾರ್ದನಾಯ ನಮಃ. ಪೂಜ್ಯ ಖಾವಂದರಿಗೆ ಹಾಗೂ ಶ್ರೀಮತಿ ಹೇಮಾವತಿ ಹೆಗ್ಗಡೆಯವರಿಗೆ ಹಾಗೂ ಶ್ರೀಯುತ ಗೌರವಾನ್ವಿತ ಹರ್ಷೇಂದ್ರ ಕುಮಾರ್ ಅವರಿಗೆ ಹೃತ್ಪೂರ್ವಕವಾದಂತಹ ನಮಸ್ಕಾರಗಳನ್ನು, ಪ್ರಣಾಮಗಳನ್ನು ಸಲ್ಲಿಸ್ತಾ, ಈ ದಿನ ಶುಕ್ರವಾರದ ಶುಭ ಸಂದರ್ಭದಲ್ಲಿ ಪ್ರಾರಂಭ ಆದಂತಹ ಈ ಒಂದು ಸುನಿಲ್ ರೆಡಿವೇರ್ಸ್ ಅಂತ ಹೇಳುವಂತಹ ಈ ಮಳಿಗೆ ಯ ಉದ್ಘಾಟನೆಯನ್ನು ನೆರವೇರಿಸಿಕೊಟ್ಟಂತ ಶ್ರೀಯುತ ವೀರು ಶೆಟ್ಟರವರೇ, ಹಾಗೆ ವೇದಿಕೆಯಲ್ಲಿರುವಂತ ಶ್ರೀಯುತ ಸೀತಾರಾಮ ತೋಲ್ಪಡಿತಾರವರೇ, ಹಾಗೆ ವೇದಿಕೆಯಲ್ಲಿರುವಂತ ಈ ಉನ್ನತಿ ಕಟ್ಟಡದ ಶ್ರೀಯುತ ಪ್ರೀತಮ್ ರವರೇ, ಉನ್ನತಿ ಕಟ್ಟಡದ ಕೋಆಪರೇಟಿವ್ ಸೊಸೈಟಿಯ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಪ್ರೀತಮ್ ರವರೇ, ಹಾಗೆ ಡಾಕ್ಟರ್ ಮೃಣಾಲಿ ಅವರೇ ಮತ್ತು ಇನ್ನೋರ್ವ ಆತ್ಮೀಯರಾದಂತಹ ಶ್ರೀನಿವಾಸ್ ರವರೇ ಹಾಗೂ ವೇದಿಕೆಯಲ್ಲಿರುವಂತಹ ನನ್ನ ಪತಿಯವರೇ, ಹಾಗೆ ಆಗಮಿಸಿದಂತ ಎಲ್ಲ ಆತ್ಮೀಯ ಬಂಧುಗಳೇ ಹಾಗೂ ಸ್ನೇಹಿತರೆ, ಈ ಒಂದು ಸಂದರ್ಭದಲ್ಲಿ ಇಂದು ಪ್ರಾರಂಭಗೊಂಡಂತ ಉದ್ಘಾಟನೆಗೊಂಡಂತ ಈ ಸುನಿಲ್ ರೆಡಿಮೇಡ್ಸ್ ಅಂತ ಹೇಳುವಂತ ಈ ಮಳಿಗೆ ನನ್ನ ಸಹೋದರನಾಗಿರುವಂತಹ ಶ್ರೀಯುತ ವಿನೋದ್ ಕುಮಾರ್ ಇವರು ನಡೆಸಿ ಮುಂದುವರಿಸಿಕೊಂಡು ಹೋಗ್ಲಿಕ್ಕಿದ್ದಾರೆ. ಅವರಿಗೆ ನಮ್ಮ ಕುಟುಂಬದ ಎಲ್ಲ ಸದಸ್ಯರ ಪರವಾಗಿ ಹಾರ್ದಿಕವಾದಂತಹ ಶುಭ ಶುಭ ಹಾರೈಕೆಗಳನ್ನು ಸಲ್ಲಿಸ್ತಾ, ಈ ಮಳಿಗೆ ಅತ್ಯುನ್ನತ ಅಭಿವೃದ್ಧಿಯನ್ನು ಕಾಣಬೇಕು. ಈ ಉನ್ನತಿ ಕಟ್ಟಡದ ಕಟ್ಟಡದಲ್ಲಿ ಉನ್ನತವಾದಂತಹ ಒಂದು ಸ್ಥಾನವನ್ನು ಪಡೆಯುವಂತ ಯೋಗವನ್ನು ದೇವರು ಕಲ್ಪಿಸಿಕೊಡ್ಬೇಕು ಅಂತ ದೇವರಲ್ಲಿ ಪ್ರಾರ್ಥಿಸ್ತಾ, ನನ್ನ ಕುಟುಂಬದ ಎಲ್ಲ ಸದಸ್ಯರಿಗೂ ಈ ಮೂಲಕವಾಗಿ ನಾನು ಅಭಿನಂದನೆಗಳನ್ನು ಕೂಡ ಸಲ್ಲಿಸಬೇಕಾಗ್ತದೆ. ಯಾಕಂದ್ರೆ ಪ್ರಾರಂಭಗೊಂಡಂತ ಸುನಿಲ್ ಡ್ರೆಸ್ಸಸ್ ಮತ್ತು ಸುನಿಲ್ ಟೆಕ್ಸ್ಟೈಲ್ಸ್ ಉಜಿರೆಯಲ್ಲಿ ಅವರು ಇವತ್ತಿಗೂ ಏನೋ ಒಂದು ರೀತಿಯ ಸೇವೆಯ ರೂಪದಲ್ಲಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಅದೇ ರೀತಿ ಈ ಒಂದು ಮಳಿಗೆ ಕೂಡ ಒಳ್ಳೆಯ ಅಭಿವೃದ್ಧಿಯನ್ನು ಕಾಣಬೇಕು ಅಂತ ಹೇಳುವಂತ ಆಶಯವನ್ನು ಇಟ್ಕೊಂಡು ಅವರಿಗೆ ಮತ್ತೊಮ್ಮೆ ವಿನೋದ್ ಅವರಿಗೆ ಶುಭಾಶೀರ್ವಾದ ಶುಭಾಶೀರ್ವಾದಗಳನ್ನು ಮತ್ತು ಶ್ರೀ ಮಂಜುನಾಥ ಸ್ವಾಮಿಯ ಆಶೀರ್ವಾದಗಳು ಹಾಗೂ ಪೂಜ್ಯ ಹೆಗ್ಗಡೆ ಮತ್ತು ಹೆಗ್ಗಡೆಯವರ ಮತ್ತು ಶ್ರೀಮತಿ ಹೇಮಾವತಿ ಹೆಗ್ಗಡೆಯವರ ಹಾಗೂ ಶ್ರೀಯುತ ಹರ್ಷೇಂದ್ರ ಕುಮಾರ್ ಅವರ ಆಶೀರ್ವಾದಗಳು ಅವರ ಮೇಲೆ ಸದಾ ಇರಲಿ ಅಂತ ಆಶಿಸ್ತಾ ನನ್ನ ಎರಡು ಮಾತುಗಳನ್ನು ಕೊನೆಗೊಳಿಸ್ತಾ ಇದ್ದೇನೆ. ಧನ್ಯವಾದ.
ಸುನಿಲ್ ರೆಡಿವೇರ್ಸ್ನ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಶುಭ ನುಡಿಗಳನ್ನಾಡಿದ ಶ್ರೀಯುತ ವೀನು ಶೆಟ್ಟಿ ಇವರಿಗೆ ಸುನಿಲ್ ರೆಡಿವೇರ್ಸ್ನ ಪರವಾಗಿ ಧನ್ಯವಾದವನ್ನು ಅರ್ಪಿಸುತ್ತೇನೆ. ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದಂತಹ ಡಾಕ್ಟರ್ ಮೃಣಾಲಿನಿ ಇವರು ಎರಡು ಮಾತುಗಳನ್ನಾಡಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಓಂ ಶ್ರೀ ಮಂಜುನಾಥಾಯ ನಮಃ. ಇದು ಮಾತನಾಡುವ ವೇದಿಕೆ ಅಲ್ಲ, ವ್ಯಾಪಾರ ಮಾಡುವ ವೇದಿಕೆ. ಆದ್ದರಿಂದ ಈ ಮಳಿಗೆ ಉತ್ತರೋತ್ತರ ಅಭಿವೃದ್ಧಿಯಾಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತೇನೆ.
ನಮಗೆ ಹಿತನುಡಿಗಳನ್ನಾಡಿದ ಶ್ರೀಯುತ ವೀರು ಶೆಟ್ಟಿ ಇವರಿಗೆ ಸುನಿಲ್ ರೆಡಿವೇರ್ಸ್ನ ಪರವಾಗಿ ಧನ್ಯವಾದವನ್ನು ಅರ್ಪಿಸುತ್ತೇನೆ. ಇನ್ನೋರ್ವ ಉದ್ಘಾಟಕರಾಗಿ ಆಗಮಿಸಿದ dharmasthala ದ ಅಶ್ವಿನಿ ಕ್ಲಿನಿಕ್ನ ಡಾಕ್ಟರ್ ಮೃಣಾಲಿನಿ ಇವರಿಗೆ ಸುನಿಲ್ ರೆಡಿಮೇಡ್ಸ್ನ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ. ಇನ್ನೋರ್ವ ಅತಿಥಿಯಾದ ಶ್ರೀ ಶ್ರೀನಿವಾಸ ರಾವ್ ಇವರಿಗೆ ಸುನಿಲ್ ರೆಡಿಮೇಡ್ಸ್ನ ಪರವಾಗಿ ಧನ್ಯವಾದವನ್ನು ಅರ್ಪಿಸುತ್ತೇನೆ. ಇನ್ನೋರ್ವ ಅತಿಥಿಯಾದ ಶ್ರೀ ಪ್ರೀತಂ ಜಿ ಇವರಿಗೂ ಸುನಿಲ್ ರೆಡಿಮೇಡ್ಸ್ನ ಪರವಾಗಿ ಧನ್ಯವಾದವನ್ನು ಅರ್ಪಿಸುತ್ತೇನೆ. ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದ ಶಾಂತಿವನ ಟ್ರಸ್ಟ್ನ ಕಾರ್ಯದರ್ಶಿ ಶ್ರೀ ಸೀತಾರಾಮ ತೋಳ್ಪಡಿತಾಯ ಇವರು ಕಾರ್ಯಕ್ರಮಕ್ಕೆ ಆಗಮಿಸಿ ಹಿತನುಡಿಗಳನ್ನಾಡಿದ ಇವರಿಗೂ ಸುನಿಲ್ ರೆಡಿಮೇಡ್ಸ್ನ ಪರವಾಗಿ ಧನ್ಯವಾದವನ್ನು ಅರ್ಪಿಸುತ್ತೇನೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಚಂದಗಾಣಿಸಿಕೊಟ್ಟ ನಿಮಗೆಲ್ಲರಿಗೂ ಸ್ವಾಗತ ಧನ್ಯವಾದಗಳನ್ನು ಬಯಸುತ್ತೇನೆ. ಹಾಗೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಪತ್ರಿಕಾ ಮಾಧ್ಯಮ ಮಿತ್ರರಿಗೂ ಸುನಿಲ್ ರೆಡಿಮೇಡ್ಸ್ನ ಪರವಾಗಿ ಧನ್ಯವಾದವನ್ನು ಅರ್ಪಿಸುತ್ತೇನೆ. ಸುನಿಲ್ ರೆಡಿಮೇಡ್ಸ್ನ ಮಾಲೀಕರಾದ ಶ್ರೀಯುತ ವಿನೋದ್ ಬೇಕರ್ ಹಾಗೂ ಆದರ್ಶ್ ಇವರು ನೂತನವಾಗಿ ಪ್ರಾರಂಭಿಸಿದ ಉದ್ಯಮದಲ್ಲಿ ಉತ್ತರೋತ್ತರ ಪ್ರಗತಿ ಪಥದಲ್ಲಿ ಸಾಗಲೆಂದು ನಮ್ಮ ನಿಮ್ಮೆಲ್ಲರ ಪರವಾಗಿ ಹಾರೈಸುತ್ತೇನೆ. ಕಾರ್ಯಕ್ರಮಕ್ಕೆ ಆಗಮಿಸಿದ ಬಂಧು ಮಿತ್ರರೆಲ್ಲರೂ ಲಘು ಉಪಹಾರವನ್ನು ಸೇವಿಸಿಕೊ ಸೇವಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
S D M multi speciality hospital Ujire. ಇನ್ನೂರು ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ ನೂರು ಹಾಸಿಗೆಗಳ ಜನರಲ್ ವಾರ್ಡ್, ಮೂವತ್ತೆಂಟು ಸೆಮಿ ಸ್ಪೆಷಲ್ ವಾರ್ಡ್, ನಲವತ್ತೊಂದು ಸ್ಪೆಷಲ್ ರೂಮ್ಸ್, ಎರಡು ಡಿಲಕ್ಸ್ ವಾರ್ಡ್, ಒಂಬತ್ತು ಹಾಸಿಗೆಗಳಿರುವ ಐಸಿಯು ಹಾಗೂ ಹತ್ತು ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ ಶ್ರೀ dharmasthala ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಉಜಿರೆ. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.